ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತ್ರಿಕಾಲ ಪೂಜೆ ಹೇಗೆ ಮಾಡಬೇಕು ಎಂಬ ವಿಚಾರದಲ್ಲಿ ಕೆಲವು ವಿಷಯಗಳನ್ನು ಹಿಂದಿನ ಪ್ರವಚನದಲ್ಲಿ ನಾವು ತಿಳಿದಿದ್ದೇವೆ. ಈಗ ಇನ್ನೂ ಕೆಲವು ಮಹತ್ವಪೂರ್ಣವಾದ ವಿಚಾರವನ್ನು ತಿಳಿದುಕೊಳ್ಳೋಣ. ರಾಯರ ಸೇವೆ ಮಾಡುವವರು ಈ ತ್ರಿಕಾಲ ಪೂಜೆಯನ್ನು ಆಚರಣೆಗೆ ತೆಗೆದುಕೊಂಡು ಬರಲೇಬೇಕು, ತ್ರಿಕಾಲ ಪೂಜೆಯನ್ನು ಮಾಡಲೇಬೇಕು. ತ್ರಿಕಾಲ ಪೂಜೆಯನ್ನು ಮಾಡದೇ ಇದ್ದರೂ ಕೂಡ ರಾಯರು ಅನುಗ್ರಹವನ್ನು ಮಾಡ್ತಾರೆ. ಆದರೆ ಅವರ ಸೇವೆ ಪೂರ್ಣವಾದ ಫಲವನ್ನು ಕೊಡೋದಿಲ್ಲ ಮತ್ತು ಅದಕ್ಕೆ ಪರಿಪೂರ್ಣವಾದ ಸಾರ್ಥಕ್ಯವೂ ಕೂಡ ಬರೋದಿಲ್ಲ. ನಾನೀಗಾಗಲೇ ಅನೇಕ ಬಾರಿ ಹೇಳಿದ್ದೀನಿ, ನೀವು ರಾಯರ ಸೇವೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಸಂಕಲ್ಪವನ್ನು ಮಾಡಿ. ಈಗಾಗಲೇ ನಾನು ಇದೇ ಚಾನಲ್ನಲ್ಲಿ ಸಂಕಲ್ಪ ಮಂತ್ರವನ್ನು ಕೂಡ ನಿಮಗೆ ಹೇಳಿದ್ದೀನಿ ಮತ್ತು ರಾಯರ ಸೇವೆಯನ್ನು ಪುಸ್ತಕದ ಕೊನೆಯ ಭಾಗದಲ್ಲಿ ಸಂಕಲ್ಪ ಮಂತ್ರಗಳನ್ನು ಮುದ್ರಣ ಮಾಡಲಾಗಿದೆ. ರಾಯರ ಸೇವೆ ಮುಗಿದ ಮೇಲೆ ಕೊನೆಯಲ್ಲಿ ಕೃಷ್ಣಾರ್ಪಣವನ್ನು ಕೂಡ ಮಾಡಬೇಕು, ಅದರ ವಿಡಿಯೋ ಕೂಡ ಮಾಡಿದ್ದೀನಿ ಮತ್ತು ರಾಯರ ಸೇವೆ ಪುಸ್ತಕದ ಕೊನೆಯ ಭಾಗದಲ್ಲಿ ಆ ಮಂತ್ರಗಳು ಕೂಡ ಉಲ್ಲೇಖಿತವಾಗಿವೆ. ಸಂಕಲ್ಪ ಮತ್ತು ಕೃಷ್ಣಾರ್ಪಣಗಳು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ತ್ರಿಕಾಲ ಪೂಜೆ. ತ್ರಿಕಾಲ ಪೂಜೆ ಅಂತಂದರೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಲ ಎರಡಾಯಿತು ಮತ್ತು ಮಧ್ಯಾಹ್ನ ಅಭಿಜಿನ್ ಮುಹೂರ್ತ. ಸೂರ್ಯೋದಯದಿಂದ 6 ಗಂಟೆಯ ಅನಂತರದ ಭಾಗ ಅಂದರೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸರಿಯಾದ ಮಧ್ಯಮ ಕಾಲ, ಅದನ್ನು ಅಭಿಜಿನ್ ಮುಹೂರ್ತ ಅಂತ ಕರೀತಾರೆ. ಆ ಸಂದರ್ಭದಲ್ಲಿ ನಾವು ಏನೇ ಕೆಲಸವನ್ನು ಮಾಡಿದ್ರೂ ಕೂಡ ಅದು ಅತ್ಯಂತ ಮಂಗಳಪ್ರದವಾಗುತ್ತೆ. ಅದಕ್ಕೆ ಬೇರೆ ಯಾವ ದೋಷಗಳು ಕೂಡ ಆ ಟೈಮ್ನಲ್ಲಿ ಇರೋದಿಲ್ಲ. ಏನಾದರೂ ಒಳ್ಳೆಯ ಕೆಲಸ ಪ್ರಾರಂಭ ಮಾಡುವುದಾದರೆ ಅಭಿಜಿನ್ ಮುಹೂರ್ತದಲ್ಲಿ ನಾವು ಪ್ರಾರಂಭವನ್ನು ಮಾಡಬೇಕು. ಅದಕ್ಕೆ ನಾವು ಯಾರ ಮಾರ್ಗದರ್ಶನ, ಜ್ಯೋತಿಷಿಗಳ ಹತ್ರ ಹೋಗುವಂಥದ್ದು ಏನೂ ಬೇಕಾಗಲ್ಲ. ನಿತ್ಯವೂ ಕೂಡ ಅಭಿಜಿನ್ ಮುಹೂರ್ತ ಅತ್ಯಂತ ಪ್ರಶಸ್ತವಾಗಿರುತ್ತೆ. ಈಗ ಈ ತ್ರಿಕಾಲ ಪೂಜೆಯ ಬಗ್ಗೆ ನಾವು ಬರೋಣ. ತ್ರಿಕಾಲ ಪೂಜೆಯನ್ನು ಮಾಡಬೇಕಾದ್ರೆ ಮೊಟ್ಟ ಮೊದಲು ನಾವು ಶುಚಿರ್ಭೂತರಾಗಿರಬೇಕು. ಅಂದರೆ ಸ್ನಾನವನ್ನು ಮಾಡಿರಬೇಕು, ದೇಹವನ್ನು ತೊಳೆದುಕೊಳ್ಳಬೇಕು. ಸಾಧ್ಯವಾದರೆ ನದಿಯಲ್ಲಿ ಸ್ನಾನ ಮಾಡುವಂಥದ್ದೇ ಶ್ರೇಷ್ಠ. ನದಿಯಲ್ಲಿ 3 ಬಾರಿ ಸ್ನಾನವನ್ನು ಮಾಡಿ, ಈಗ ಮಂತ್ರಾಲಯಕ್ಕೆ ಹೋಗಿದ್ದರೆ ಅಲ್ಲಿ ನದಿ ಸ್ನಾನಕ್ಕೆ ಅನುಕೂಲ ಇದ್ದರೆ ಆ ಅರ್ಧ ಗಂಟೆ ಮೊದಲು ಸ್ನಾನವನ್ನು ಮಾಡಬೇಕು. ಅನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ನದಿ ತೀರದಲ್ಲೇ ನಾವು ರಾಯರ ಒಂದು ಪ್ರತೀಕವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಅದಾದ ಮೇಲೆ ನಾವು ಗುಡಿ ಗೋಪುರಗಳಿಗೆ ಬಂದು ನಮಸ್ಕಾರವನ್ನು ಹಾಕಬೇಕು. ಯಾಕೆ ಅಂದರೆ ಆ 3 ಕಾಲಗಳಲ್ಲಿ ನಾವು ಶಾರೀರಿಕವಾದ ಸೇವೆಯನ್ನು ಮಾಡುವುದಕ್ಕಿಂತ ಮಾನಸಿಕವಾದ ಸೇವೆಗೆ ಬಹಳ ಪ್ರಾಶಸ್ತ್ಯ ಇದೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಮಾನಸಿಕ ಸಾಧನೆ ಅಂತಂದರೆ ಧ್ಯಾನದ ಸ್ಥಿತಿ. ಆ ಮೂರು ಕಾಲಗಳಲ್ಲಿ ಸರಿಯಾಗಿ ನಮ್ಮ ಕಣ್ಣು ಮುಚ್ಚಿರಬೇಕು, ದೇಹ ನೆಟ್ಟಗೆ ಕುಳಿತಿರಬೇಕು, ನಮ್ಮ ಮನಸ್ಸು ನಮ್ಮ ಹೃದಯದಲ್ಲಿ ಕೇಂದ್ರೀಕೃತವಾಗಿರಬೇಕು. ನಮ್ಮ ಹೃದಯದ ಈ ಭಾಗದಲ್ಲಿ ಕಮಲ ಇದೆ, ಕಮಲದಲ್ಲಿ ಆ ನಾರಾಯಣ ರೂಪಿಯಾದ ಭಗವಂತ ಮಹಾವಿಷ್ಣು ಕುಳಿತಿರ್ತಾನೆ. ಅವನ ಸೇವೆಯಲ್ಲಿ ಆಂಜನೇಯ, ಹನುಮಂತ ದೇವರು ಹಾಗೂ ಗುರುರಾಯರು ಆಸಕ್ತರಾಗಿರ್ತಾರೆ. ಇಂಥ ಒಂದು ದೃಶ್ಯವನ್ನು ನಾವು ಕಣ್ಣು ಮುಂದೆ ತೆಗೆದುಕೊಂಡು ಬರಬೇಕು. ಆದ್ದರಿಂದ ಶುಚಿರ್ಭೂತರಾಗಿ ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡಿ, ಪಂಚಮುದ್ರಾ ಧಾರಣೆಗಳನ್ನು ಮಾಡಿ, ಆಚಮನವನ್ನು ಮಾಡಿ ನಾವು ಧ್ಯಾನದ ಸ್ಥಿತಿಗೆ ಬರಬೇಕು. ಇದುವೇ ತ್ರಿಕಾಲ ಪೂಜೆಯ ಅತ್ಯಂತ ಶ್ರೇಷ್ಠವಾದ ಸಾಧನೆ. ಇದು ಸಾಧ್ಯ ಆಗದೇ ಇರೋರು ಆ ಮೂರು ಕಾಲಗಳಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಅಥವಾ ಮಂತ್ರಪಠಣ. ಮಂತ್ರಪಠಣ ಅಂದರೆ ದಾಸರ ಪದ್ಯಗಳನ್ನು ಹೇಳುವಂಥದ್ದು, ಇವುಗಳನ್ನು ಮಾಡ್ಬೋದು. ಇದು ಯಾರಿಗೆ ಸಾಧ್ಯವಾಗೋದಿಲ್ವೋ ಅವರು ಮೂರು ಕಾಲಗಳಲ್ಲಿ ಸರಿಯಾದ ಸಂದರ್ಭದಲ್ಲಿ ಗುರುಗಳ ನಾಮಸ್ಮರಣೆ, ನಾಮ ಉಚ್ಚಾರಣೆ ಇಷ್ಟನ್ನಾದರೂ ಕೂಡ ಮಾಡಬೇಕು. ಈಗ ನಾನು ಹೇಳುವಂತೆ ರಾಯರ ನಾಮಲೇಖನವನ್ನು ಮೂರು ಕಾಲಗಳಲ್ಲಿ ಮಾಡುವಂಥದ್ದು ಕೂಡ ಅತ್ಯಂತ ಪ್ರಶಸ್ತವಾಗಿದೆ. ನಮಗೆ ನದಿ ತೀರಕ್ಕೆ ಹೋಗಿ ಸ್ನಾನಾದಿಗಳನ್ನು ಆಚರಿಸಿ ನಮಗೆ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋರು ರಾಯರ ನಾಮಲೇಖನ ಪುಸ್ತಕವನ್ನು ತೆಗೆದುಕೊಳ್ಳೋದು, ಬರೆಯೋದು, ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ. ಆ ಸಾಧ್ಯವಾದರೆ ಮೂರು ಕಾಲಗಳಲ್ಲಿ 108 108 108 ಬಾರಿ ಆ ಸರಿಯಾದ ಸಮಯದಲ್ಲಿ ಬರಬೇಕು. ಇನ್ನು ಹೆಚ್ಚು ಬರೆದ್ರೆ ಹೆಚ್ಚು ಫಲ. ಹಾಗೆ ನಾವು ಮಾಡಿದ್ರೆ ಆ ಸೇವಾ ದಿವಸಗಳ ಸೇವೆಯು ಪರಿಪೂರ್ಣವಾಗುತ್ತೆ. ಯಾರಿಗೆ ಸಂಪೂರ್ಣವಾದ ಶಕ್ತಿ ಇದೆಯೋ ಅವರು ಈಗಾಗಲೇ ನಾನು ಹೇಳಿದಂತೆ ಸರೋವರ, ನದಿ ಇವುಗಳಲ್ಲಿ ಸ್ನಾನವನ್ನು ಮಾಡಿ, ಮತ್ತೆ ನದಿಯಲ್ಲಿ ಉಗುಳುವುದು ಅಥವಾ ತ್ಯಾಜ್ಯ ಪದಾರ್ಥಗಳನ್ನು ಹಾಕುವುದು ಇತ್ಯಾದಿಗಳನ್ನು ಮಾಡಬಾರ್ದು ಖಂಡಿತ. ಆ ನದಿಯಲ್ಲಿ ಪವಿತ್ರರಾಗಿ ಸ್ನಾನವನ್ನು ಮಾಡಿ ಮತ್ತು ಅನಂತರ ಪೂಜೆಯನ್ನು ಸಲ್ಲಿಸ್ಬೋದು. ಅಲ್ಲೇ ನದಿ ತೀರದ ದಡದಲ್ಲಿ ಕುಳಿತು ಪುಷ್ಪಾರ್ಚನೆ ಮೊದಲಾದವುಗಳನ್ನು ಕೂಡ ಮಾಡ್ಬೋದು, ಅಥವಾ ಧ್ಯಾನವನ್ನು ಮಾಡ್ಬೋದು, ಅಥವಾ ನೀವು ಅಲ್ಲೇ ಪ್ರದಕ್ಷಿಣೆ ನಮಸ್ಕಾರವನ್ನು ಕೂಡ ಮಾಡ್ಬೋದು. ಹೀಗೆ ಅನೇಕ ರೀತಿಯಲ್ಲಿ ನಮಗೆ ಅನುಕೂಲವಾದ ತಕ್ಕಂತೆ ನಾವು ಆ ಸಂದರ್ಭದಲ್ಲಿ ಗುರುಗಳ ಸೇವೆಯಲ್ಲಿ ತಲ್ಲೀನರಾಗಿರಬೇಕು. ಒಂದು ವಾರ ನಾನು ರಾಯರ ಸೇವೆ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪವನ್ನು ಮಾಡಿದ್ರೆ ಆ ಒಂದು ವಾರದಲ್ಲಿ ಮೂರು ಕಾಲಗಳಲ್ಲಿ ತಪ್ಪದೇ ರಾಯರ ಸೇವೆಯನ್ನು ಈ ಕ್ರಮದಲ್ಲಿ ಮಾಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಪ್ರತಿ ಗುರುವಾರಗಳಲ್ಲಿ ಈ ತ್ರಿಕಾಲ ಪೂಜೆಯನ್ನು ಆಚರಣೆ ಮಾಡ್ತಾರೆ. ಯಾರು ತ್ರಿಕಾಲ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಒಂದು ಸಂಪ್ರದಾಯ ಹಾಗೂ ನೂರಾರು ಸಾವಿರಾರು ಜನರ ಅನುಭವ ಕೂಡ ಅದೇ ಆಗಿದೆ. ಯಾಕೆ ಅಂದರೆ ಅನೇಕರು ಬೆಳಿಗ್ಗೆ ಹೊತ್ತು ಮಾಡ್ತಾರೆ, ಮಧ್ಯಾಹ್ನ ಮತ್ತು ಸಾಯಂಕಾಲಗಳಲ್ಲಿ ಬ್ಯುಸಿಯಾಗಿರ್ತಾರೆ, ಲೌಕಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ, ಅವರಿಗೆ ಸಮಯವೇ ಆಗೋದಿಲ್ಲ. ಆದ್ದರಿಂದ ಮಧ್ಯಾಹ್ನ ಮತ್ತು ಸಾಯಂಕಾಲದಲ್ಲಿ ತ್ರಿಕಾಲ ಪೂಜೆಯನ್ನು ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಪ್ರಯತ್ನಪಟ್ಟು ಯಾರು ತುಂಬ ಶಿಸ್ತಿರುವಂತಹ ವ್ಯಕ್ತಿ ಇದನ್ನು ಮಾಡ್ತಾರೋ ಅವರಿಗೆ ಫಲವು ಸಂಪೂರ್ಣವಾಗಿ ದೊರಕುತ್ತೆ. ಯಾರು ತುಂಬ ಕಷ್ಟ ಕಾರ್ಪಣ್ಯದಲ್ಲಿ ಅವರು ತೊಡಗಿಕೊಂಡಿದ್ದಾರೋ ಅವರು ಮಾತ್ರ ತ್ರಿಕಾಲ ಪೂಜೆಯನ್ನು ಮಾಡಲೇಬೇಕು. 48 ದಿವಸಗಳಲ್ಲಿ ಹೀಗೆ 3 ಕಾಲಗಳಲ್ಲಿ ಒಂತದೇಕಾಗ್ರ ಮನಸ್ಸಿನಿಂದ ನಾವು ಮಾಡಿದ್ರೆ ಅವರಿಗೆ ಖಂಡಿತ ಫಲ ಸಿಗುತ್ತೆ. ಉದಾಹರಣೆಗೆ ಒಬ್ಬರಿಗೆ ಮದುವೆ ಆಗಿಲ್ಲ ಅಂತ ಇಟ್ಕೊಳ್ಳಿ. ಅವರು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಸ್ನಾನವನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ಹೂವು ಮೊದಲಾದವುಗಳನ್ನು ಸಮರ್ಪಿಸಿ ಅವರು ಲಕ್ಷ್ಮೀ ಶೋಭಾನ ಪದವನ್ನು ಅವರು ಹೇಳಬೇಕು. ಅಥವಾ ಅಧಿಕಾರ ಇದ್ದರೆ ರುಕ್ಮಿಣಿ ಕಲ್ಯಾಣ, ಇವನ ಭಾಗವತೋಕ್ತ ರುಕ್ಮಿಣಿ ಕಲ್ಯಾಣ ಇವುಗಳನ್ನು ಅವರು ಹೇಳಬೇಕು. ಹೇಳಿದ್ರೆ ಅವರಿಗೆ ಮದುವೆ ಆಗಲ್ಲ ಅಂತ ಇಲ್ಲವೇ ಇಲ್ಲ. ದೇವರು ಎಲ್ಲೋ ಇರುವಂತಹ ಸಂಬಂಧವನ್ನು ಒಟ್ಟುಗೂಡಿಸ್ತಾನೆ, ಅವರಿಗೆ ವಿವಾಹ ಆಗುತ್ತೆ. ಯಾರಿಗೆ ವಿವಾಹ ಆಗುವ ಯೋಗವೇ ಇಲ್ವೋ ಅವರಿಗೆ ತ್ರಿಕಾಲ ಪೂಜೆಗಳನ್ನು ಮಾಡಲಿಕ್ಕೂ ಕೂಡ ಅವರಿಗೆ ಮನಸ್ಸು ಕೊಡೋದಿಲ್ಲ ದೇವರು, ಅಥವಾ ಈ ಥರ ಸಾಧನೆಯೂ ಕೂಡ ಅವರು ಮಾಡಲ್ಲ, ಅಥವಾ ನಾವು ಹೇಳಿದ್ರೆ ಅವರಿಗೆ ವಿಶ್ವಾಸನೂ ಕೂಡ ಬರೋದಿಲ್ಲ. ಆದ್ದರಿಂದ ನಾವು ಮೊದಲು ವಿಶ್ವಾಸವನ್ನು ಹೊಂದಿ ಪ್ರಯತ್ನ ಪಟ್ಟು ತ್ರಿಕಾಲ ಪೂಜೆಯನ್ನು ಮಾಡಿದ್ರೆ ಅವರಿಗೆ ಸರ್ವತೋಮುಖವಾದ ಅಭಿವೃದ್ಧಿ ಹಾಗೂ ಏಳಿಗೆಗಳು, ಇಷ್ಟಾರ್ಥ ಸಿದ್ಧಿ ಎಲ್ಲವೂ ಕೂಡ ನೆರವೇರುತ್ತೆ. 3 ಕಾಲಗಳಲ್ಲಿ ಹರಿನಾಮ ಸ್ಮರಣೆ, ಹರಿಸ್ಮರಣೆ ಇವುಗಳನ್ನು ನಾವು ಮಾಡಬೇಕು. ವಿಷ್ಣು ಸರ್ವೋತ್ತಮ, ವಾಯು ಜೀವೋತ್ತಮ, ಗುರುರಾಜ ವೈಷ್ಣವೋತ್ತಮ ಎಂಬ ರೀತಿಯಲ್ಲಿ ನಾವು ನಿತ್ಯವಾಗಿಯೂ ಕೂಡ ಪಠನೆಯನ್ನು ಮಾಡ್ತಾ ಅವರ ಸ್ಮರಣೆಯನ್ನು ಮಾಡ್ತಾ ತ್ರಿಕಾಲ ಪೂಜೆಯನ್ನು ಆಚರಿಸಬೇಕು. ಏತನ್ಮೂಲಕವಾಗಿ ನಮ್ಮ ಜೀವನವು ಸಾರ್ಥಕವಾಗುತ್ತೆ ಎಂಬುದಾಗಿ ಹೇಳ್ತಾ, ಸಾಧ್ಯವಾದರೆ 48 ದಿವಸ ಮಾಡಿ, ಇಲ್ಲ ಅಂತಂದರೆ 48 ಗುರುವಾರಗಳಲ್ಲಿ ಮಾಡಿ, ಇಲ್ಲ 24 ಗುರುವಾರಗಳಲ್ಲಿ ಮಾಡಿ, ಇಲ್ಲ 11 ಗುರುವಾರಗಳಲ್ಲಿ ಮಾಡಿ, ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ತ್ರಿಕಾಲ ಪೂಜೆಯನ್ನು ಮಾಡಿ. ಎಲ್ಲದಕ್ಕಿಂತ ನಾನು ಹಿಂದಿನ ಪ್ರವಚನದಲ್ಲಿ ಹೇಳಿದಂತೆ ನೀವು ಸೇವೆ ಮಾಡಿ ಮಾಡದೇ ಇರಿ. ನಿತ್ಯವೂ ಕೂಡ 3 ಕಾಲಗಳಲ್ಲಿ ಆ ಸರಿಯಾದ ಸಮಯ ಬಂದಾಗ ಒಮ್ಮೆ ಸೂರ್ಯಮಂಡಲವನ್ನು ನೋಡಿ ಆ ಭಗವಂತನನ್ನು ದರ್ಶನ ಮಾಡಿ ಅವನನ್ನು ನಾವು ಸ್ಮರಣೆ ಮಾಡಿ ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ರೆ ಅದಕ್ಕಿಂತ ಶ್ರೇಷ್ಠವಾದ ನಮ್ಮ ಜೀವನದಲ್ಲಿ ಸಾಧನೆ ಮತ್ತೊಂದು ಇಲ್ಲ. ಎಲ್ಲ ರೀತಿಯಾದ ಭಗವದ್ ಅನುಗ್ರಹವೂ ಕೂಡ ನಮಗೆ ಪ್ರಾಪ್ತವಾಗುತ್ತೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ರಾಯರ ನಾಮಲೇಖನ ಪುಸ್ತಕಕ್ಕಾಗಿ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.